ಮಾವನವ್ರೆ ಮಾವನವ್ರೆ,
ಏನೋ ಹಳೆ ಅಂದ್ರೆ ಭಾಳ ಹೊರಪ್ಲೆ ಬಂದಾರಲ್ಲ.
ಹೋದ್ ಕೆಲಸ ಸಕ್ಸಸ್ ಆದ್ಮೇಲೆ ಹುರುಪಿನಿಂದ ತಾನೇ ಬರ್ಬೇಕು.
ಅಲ್ಲ, ಅಷ್ಟ್ ಸಲೀಸಾಗಿ ಸಹಿ ಮಾಡಿಕೊಟ್ರ ನಿಮ್ಮ ಅಣ್ಣ ನಿಮ್ಮತ್ತಿಗೆ.
ಮಾಡಿಕೊಡ್ತಿದ್ರೆ ನಾನು ಬಿಡ್ತೀನ? ಚಿತ್ರ ಹಿಂಸೆ ಕೊಟ್ಟು ಮಾಡಿಸ್ಕೊಂಡ್ ಬಂದೆ.
ಯಾವಾಗ್ಲೂ ಮಾವನಿಗೆ ತಕ್ಕ ಅಳಿಯ ಅಂದ್ರ ಮುಂದ್ರಿ ಯಾರ್ದ್ರಿ
ಮದಿವ್ರಿ? ಆ
ಯಾರ್ದು ಮದ್ವಿ?
ನಂದು ಶಿಲ್ಪ ಅಂದ್ರಿ.
ಓ ಹೌದು, ಅದೊಂದು ಐತೆ ನಿನ್ನ.
ಹ್ಞೂನ್ರಿ,
ಮಾಡೋಣ ಧಾಮ್ ಧೂಮ್ ಅಂತ ಮಾಡೋಣ. ಹೇ ಗೌರೀಶ, ಹೇ ಗೌರೀಶ, ಏನ್ ಮಾಡಾಕತ್ತಿದ್ದು
ಎಲ್ಲಿ ಏನ್ ಮಾಡ್ರಿ, ಚಪ್ಪಲ್ ಬಿಟ್ಟು ಓಡ್ಬಂದಿನಿ, ಮತ್ತೆ ಹೋಗಿ ಚಪ್ಪಲ್ ತೊಗೊಂಬನ್ನಿ.
ನೋಡಲ್ಲ, ಯಾರು ಬಂದಾರ?
ಏ ಅಣ್ಣ ನಮಸ್ಕಾರ ರೀ, ಆರಾಮದಿರಲ್ಲ?
ಬಾಯ್ಲೆ ಹೆಂಗಾರ ಮಾಡು, ಏನಾರ ಮಾಡು, ಇದ್ರಾಗ ಒಂದೊಂದ್ ಎರಡು ಸಹಿ ಮಾಡಿಸ್ಕೊ.
ಒಂದ್ ಸಿಗರೇಟ್ ಸೇದ್ ಬರೋರು ನೀವು ಹೋಗಿ. ಏನ್ರಿ ನಾ ಆರಾಮದಿರಲ್ಲ?
ಆರಾಮದೇನ್ರಣ್ಣ?
ಏನ್ ಫುಲ್ ಖುಷಿ ಇದ್ರಲ್ಲ ನಗಾತ್ರಿ ಇಂದರ್ರಿ?
ಏ ಇವತ್ತು ನನ್ನ ಮದ್ವಿ ರೀ. ಹಾ,
ಓ ಹೋ ಹೋ, ಏನ್ ಮದ್ವೆ ಏನ್ ಡಾಮ್ ಡೂಮ್ ಅನ್ನು ಡೂಮ್ ಡಾಮ್ ಅನ್ನು
ಒಟ್ಟು ಹೆಂಗಾರ ಮಾಡು, ವಿಜೃಂಭಣೆಯಿಂದ ಮಾಡು.
ಹೆಂಗಾರ ಮಾಡು, ಇದ್ರಮಿಂದ ಮಾಡು.
ಹ್ಮ್
ಈಗ ನೋಡು, ಗೌಡ್ರಳ್ಳಿ ಅಂದ್ರೆ ದೊಡ್ಡ ಪ್ರಮಾಣ ಆಗ್ಬೇಕು.
ಹೌದು.
ಹಾ, ಈಗ ಹಡ್ಡಾರ್ಗೆ ಹುಗ್ಯಾರ್ಗೆ ಅಡ್ವಾನ್ಸ್ ಕೊಡ್ಬೇಕು.
ಹ್ಮ್ ಏ ಏನ್ ಅಡ್ಡವ್ರಿಗೆ?
ಈ ಪೆಂಡಲ್ ಆಡ್ತಾರಲ್ಲ ಅವ್ರಿಗೆ ಈಗ ಒಂದು ಐದು ಲಕ್ಷ ರೂಪಾಯಿ ಕೊಡ್ರಿ ನಮ್ಗೆ.
ಓಹೋ, ಐದು ಲಕ್ಷ ನನ್ನ ಹತ್ರ ಇಲ್ಲ, ನೀ ಕೊಡು.
ನಾನಾ ಮದುವೆ ಹಾಕೊಂಡ್ ಬಿಡು. ನೋಡ ಅವ್ನು ಅಂತದಿಟ್ಟ ನನ್ ಗತ್ತ. ಮದುವೆ ಆಗೋರು ಯಾರ?
ಗೌರೀಶ, ಗೌಡ್ರು ಕೊಡ್ತಾರ ಬಿಡ.
ಹಾ, ನಮ್ಮ ಗೌಡ್ರು ಕೊಡ್ತಾರ್ರಿ.
ಹಾ, ಬಿದ್ರ
ಮಾನ್ಯ ಎಲೆಕ್ಷನ್ ನಿಂತಿರಲ್ಲ, ಬಿದ್ರಿ ಬಾಕ್ಕ ಬಾರಿ ಬಿದ್ರಿ, ಇನ್ನೇನು ಹಾಳಾಗೋದಿಲ್ಲ ಅವ್ರು. ಹೆಂಗಾರ ಮಾಡ್ಯಾನ ನೀವು ಒಂದು ಐದು ಲಕ್ಷ ರೂಪಾಯಿ ಕೊಡು.
ಗೌರೀಶ, ನನ್ನ ಹತ್ರ ದುಡ್ಡಿಲ್ಲ, ನೀನೇ ಏನಾದ್ರೂ ಒಂದು ಉಪಾಯ ಹೇಳೋ.
ನಾ ಏನು ಮಾಡ್ಲ, ನಾ ದುಡ್ಕೊಂಡ್ ತಿನ್ನೋ ಮನುಷ್ಯ, ನನಗೇನು ಗೊತ್ತಾಗೋದಾ?
ಒಂದು ಉಪಾಯ ಹೇಳೋ ಏನಾದ್ರು.
ಇದು ಯಾರ ಹೆಸರಲ್ಲಿ ಐತೇನ?
ನನ್ನ ಹೆಸರಿಂದ ಇದೆ.
ಮತ್ತೆ ಯಾಕೆ ಚಿಂತೆ ಮಾಡತ್ತಿ?
ಏನ್ ಮಾಡೋಣ?
ಎರಡು ಸಹಿ ಮಾಡ, ಬ್ಯಾಂಕ್ನಾಗ ಹತ್ತು ಲಕ್ಷ ಸದ್ದ ತರ್ತಾನ.
ಸಹಿ ಮಾಡಿ ಸಾಲ ಸಾಲ ತಂದು ಮದ್ವೆ ಆಗೋಣ.
ಹೌದು, ಕಸ ತಗ ತಿರ್ಸು, ನನಗೇನು ಗೊತ್ತದ? ಮದುವೆ ಆಗಿ ನಿಂದು ನಾ ಏನು ಮಾಡ್ಲಿ? ಸಹಿ ಮಾಡ, ಎರಡು ಸಹಿ ಮಾಡ. ಆಮೇಲೆ ಏನು ಮಾಡಿ ನಮ್ಮ ಗೌಡ್ರು ಒಂದು ಅಂಗಿ ತಂದಾರ, ಶರ್ಟ್
ಮದ್ವೆಗಂತ ಇದು
ನೋಡ, ಚಾಸ್ ಹೊಸು ಚಾನಿಗೆ ಆಗೈತಿ ಅದ. ಏನು ಹಂಗ್ಯಾರ ಹಂಗೆ ಅದ ನೋಡು.
ತೆಗೆದು ಬಿಡ್ಲ ಇದು
ಗೌಡ್ರಳ್ಳ ನಾ ಅಂತ ತೊಡದನು.
ಅಂಗಿ ಅಂತ ತಂದರ.
ಹಾಂ ನೋಡ, ಅವ್ನು ಹೂಣ ತಲಕ ಭಾರಿ ಇದ್ರ ದುಬದಾ ಕಿಸಿ ಐತಿ.
ಹ ಹೌದಾ?
ಹ್ಞೂ, ತುಡುಗ್ರಿಗೆ ಸಿಗುದ ಐದು ಸಾವಿರದ ಐದ್ನೂರ ಐವತ್ತೈದು ರೂಪಾಯಿ.
ಎಷ್ಟು ಕೊಟ್ರಿ? ಎಷ್ಟು? ಏಯ್ ಸವಾಲ್ದಾಗ?
ಯಾ ಸವಾಲ್ ಆಗಲ್ರಿ, ಸರ್ಕಲ್ದಾಗ ಸಿಗ್ತಾವ.
ಹಾ, ಹಾಗಾದ್ರೆ ತೆಗೆದು ಬಿಡ್ಲಾ?
ಮೊಟ್ಟೆ ಬೇಡ ಅಂತ ತೆಗೆದ್ರು ಅದಕ್ಕ ತಂದ್ವಿ ಅದು. ಅಣ್ಣ ಪ್ಯಾಂಟ್ ಅಂತಂದ್ರಿ, ಸುಳ್ಳು ಯಾಕ್ರಿ?
ಏಯ್
ಎಲ್ಲೂ ಸಿಗದಾರ್ಕಾಗ ಹೋಗಿ ಹಿರಿಯ ಸಂಶಯ ಆಗ್ತಂದು ನಾವು ಫೋನ್ ನಂಬರ್ ತಂದು ಅವ್ರದ್ದು ಸೈಜ್ ಬರ್ಲಿಕ್ರೆ ವಾಪಸ್ ಕೊಡ್ತಾರಂತ ಪ್ಯಾಂಟ್ ತೆಗೆದ್ಬಿಟ್ರಿ.
ಏಯ್ ಪ್ಯಾಂಟ್ ಇದನ್ನ ಅರ್ಶನ ಆಡ್ಬೇಕಾದ್ರೆ ತೆಗಿನಂತ.
ನಮ್ಮ ಮಂದ್ಯಾಗ ನಾವು ಅರಿಶಿನ ಆಡಂಗಿಲ್ರಿ.
ಮತ್ತೇನ್ ಆಡ್ತಿರೋ?
ನಾವು ಗಂಡ ಬಿದ್ರ ಬಿಡಿ ತಂದು ನೀರು ಮುದ್ಕಪ್ಪನ ಆಡವ್ರು ನಾವು.
ಏನ್ ಹೇಳ ಸುದ್ದಿ ಬೆಳಿಗ್ಗೆ ಸಿಕ್ಕ್ರ
ಗೌರೀಶ ಒಟ್ಟ ಅರಶಿನ ಹಾಡಾಗ ತೆಗಿನ ಇದನ್ನ.
ಒಟ್ಟ ತೆಗಿದಿಲ್ರಿ.
ಹಾ.
ಒಂದ್ ಕೆಲಸ ಮಾಡ್ರಿ, ಹಿರಿಯರ ಒಂದ್ ಮಾತು ಹೇಳ್ಯಾರನ, ಕಾಲು ಬಿದ್ದು ಕನ್ಯಾದಾನ ಕೇಳ್ಬೇಕಂತ.
ಏನು ಏನಂತ? ಹೌದಲ್ಲ?
ಹೋಗಿ ಗೌಡ್ರ ಕಾಲು ಹಿಡ್ಕೊ, ಕೊಟ್ರ ನಿನ್ನ ದೈವ, ಅಕಸ್ಮಾತ್ ಕೊಡ್ಲಿಲ್ಲ ಪಟ್ ನನ್ನ ಮನೆಗೆ ಹೋಗಿಬಿಟ್ನಿ.
ಹ್ಮ್ ಆಯ್ತು ಮೌನವ್ರೆ, ಶಿಲ್ಪ ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಅವಳನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಅವಳು ಕೊಟ್ಟು ಮದುವೆ ಮಾಡಿ ಕನ್ಯಾದಾನ ಮಾಡಿ.
ಕಣ್ಣ ಮುಚ್ಚೆ ಕಾಡೆ ಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲ ಯಾರು ಹೇಳು. ಕಣ್ಣ ಮುಚ್ಚೆ ಕಾಡೆ ಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು.
ಮದುವೆ ಬೇಕೇನೋ ನಿಂಗೆ? ನನ್ನ ತಂಗಿ ಬೇಕೇನೋ? ಅಣ್ಣ ನೋಡಿದ್ರ ಮನೆ ಒಳಗೆ ನಿಂತ ತೊಡಿ ತಟ್ಟು ಹೋಗ್ತಾನ, ತಮ್ಮ ನೋಡಿದ್ರ ತಂಗಿನ ತಕೊಂಡು ಹೋಗ್ತಾನ. ಇದನ್ನೆಲ್ಲ ನೋಡ್ಕೊಂತ ಕುಂದ್ರಾಕ ನನ್ನ ಕೈಲಾಗದವ ಅಂತ ತಿಳ್ಕೊಂಡ್ಯಾನ? ಯಾವಾಗ ನಿನ್ನ ಕಣ್ಣು ನನ್ನ ತಂಗಿ ಮೇಲೆ ಬಿತ್ತು ಆವಾಗ್ಲೇ ನಿನ್ನ ಅವನತಿ ಆರಂಭ ಆಯ್ತು. ಯಾವಾಗ ನೀನು ನನ್ನ ತಂಗಿನ ಮದುವೆ ಆಗ್ಬೇಕಂತ ವಿಚಾರ ಮಾಡಿದ್ಯೋ ಆವಾಗ ನಿನ್ನ ಕುಟುಂಬದ ಅವನತಿ ಆರಂಭ ಆಯ್ತು. ಈಗ್ಲಾದ್ರೂ ನಿನ್ನ ದೇಹದಲ್ಲಿ ಉಸಿರನ್ನಾದ್ರೂ ಬಿಟ್ಟದನೆ. ಅದಕ್ಕ
ಶ್ರೀಕಾಂತ್ ಗೌಡ, ನಿನ್ನ ತಂಗಿ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಸುಳ್ಳು ಹೇಳಿ ನನಗೆ ಮೋಸ ಮಾಡಿದ್ಯಲ್ಲ, ನೋಡ್ತಾ ಇರೋ. ಮುಂದೊಂದು ದಿನ ನಿನ್ನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಆ ನಿನ್ನ ದೇಹದಿಂದ ಬರುವ ರಕ್ತದ ಮಧ್ಯೆ ನಿನ್ನ ತಂಗಿ ಕೊರಳಿಗೆ ತಾಳಿ ಕಟ್ಟಲಿಲ್ಲ, ನನ್ನ ಹೆಸರು ಕರ್ಮರಾಜ ಅಲ್ಲ.
ಹೋಗ, ನನ್ನ ಕೈಯಾಗ ಉಳ್ಕೊಂಡು ಹೋಗ್ ನೀ, ನೀ ಲೈಟ್ ಕೈ ಬೇಡ, ಹೋಗ, ನನ್ನ ಕೈಯಾಗ ಉಳ್ಕೊಂಡು ಹೋಗು.
ಏಯ್ ಹೋಗ್ಯಾನ್ ಬಿಡು,
ಇನ್ ನೀ ಉಳ್ಕೊಳಕ್ಕೆ ತಗೋ, ನಿನ್ನ ಹೋಗ ನೀ, ನಿಂದು ತುಂಬೆ ಬತ್ ತಗೋ ನಿಂದು. ಏನ್ ಕೆಟ್ಟ ಮಾತಾಡಿದ್ರಿ?
ಆದ್ಮೇಲೆ ಮಾತಾಡು ಗೌರ್ಯ.
ಅಂತ ಅಡ್ಸಿ ಮಗ ಇಂಥ ಅಡ್ಸಿ ಮಗ ಆತಲ್ಲ ನಮಗೂ ಭಾಳ ಕೆಟ್ಟ ಬೇದ್ರಿ ಅವ್ರು.
ಅಲ್ಲ ಮತ್ತೆ ಮುಂದೆ ನಿಂತ ಬೇಸಾಕತ್ತಿದ್ದಲ್ಲಿ ಗೌರ್ಯ, ಒಂದ್ ಕೆಲಸ ಮಾಡು.
ಹೇಳ್ರಿ ಹೋರಿ, ನಮಸ್ಕಾರ ರೀ. ಹೊತ್ತು ಮುನಿದಾಗಿಂದ ನಿನ್ ಕೆಲಸ ಮಾಡತ್ರಿ ಅಪ್ಪ. ನಂದು ಒಂದು ಕೆಲಸ ಮಾಡಿ ಸಾಕು ನೀ ತಗೋ ನಿನ್ನ ಆಸ್ತಿ.
ಏನಲ್ಲಿ ಯಾಕ?
ನೀ ಎತ್ತನ ಮನುಷ್ಯ ಅದನ್ನ ಯಾರ್ದಾರ ಮನ್ಯಾಗ ಸಗಣ ಬಳ್ದ ಅವತ್ತಕ್ಕೆ ಬದುಕ್ತಾನ ಅವ. ಈಗ ಬೇದದ್ ನೋಡ್ರಿ, ಎಲ್ಲಾರು ಸಿಕ್ಕಲ್ಲಿ ನಾನು ಕಡ್ಕೊಂಡ್ ಕೂತಾನಪ್ಪ. ನಾವು ಮುಂದಿನ ಊರು ನಡೆದ್ವಿ ನಾವು
ಏ ಈ ಮೂರ್ ಎಕರೆ ನಿನ್ನ ಹೆಸರಿಗೆ ಮಾಡ್ಕೊಂಡ್ಬಿಡು.
ಅತ್ತಿಂಗತ್ತರಿ ಭಾಳ ಇಸ್ಕೋಬಾರ್ದ.
ಅತ್ತಿಂದತ್ತ ಇಲ್ಲ,
ಬರ್ಲಿ ನಾ ಇಬ್ರು ಅಣ್ಣ ತಮ್ಮ ಬರ್ಲ ಅವ್ರು. ಏ ಅದಕ್ಕೆ ಅಂದ್ರಿ
ಆದ್ರೆ ಅವ್ರಿಬ್ಬರು
ಕೊಂದ ಬಿಡ್ದನ್ರಿ,
ಮತ್ತೆ ಆಸ್ತಿ ಏನ್ ಪುಕಟ ಬರ್ತತೇನ?
ಇಬ್ರು ಕೊಲದ್ರಿ.
ಹೌದು ಹೇಳ.
ಹಂಗಾರ ನೀವು ಒಂದು ಕೆಲಸ ಮಾಡ್ರಿ, ನಾ ಕಡಿತೀನಿ ಅವ್ರನ್ನ, ನೀವು ಯಾರು ಜೈಲ್ಗೆ ಹೋಗ್ರಿ.
ಹಾ ಹಾ
ಬೇಕಾದ್ರೆ ನೀವು ಜೈಲ್ಗೆ ಹೋಗ್ಬೇಕಾದ್ರೆ ನಾ ಕಡಿತೀನು. ಒಟ್ಟು ಊರಾಗ ಇಡೋಂಗಿಲ್ಲ ಅವ್ರನ್ನ, ಏನ್ ಬೇಕಾದಾಗಲಿ.
ಏ ಇಲ್ಲ ಹೇಳ, ಏನೋ ಹೇಳಿದೆ.
ನಾ ಕಡಿತೀನ್ರಿ ಅವ್ರನ್ನ, ನೀವು ಯಾರ ಜೈಲ್ಗೆ ಹೋಗ್ರಿ ಬೇಕಾದ್ರೆ, ನೀವು ಜೈಲ್ಗೆ ಹೋಗ್ಬೇಕಾದ್ರೆ ನಾ ಕಡಿತೀನ. ಯಾರೋ ಒಂದ್ ಹಂಡ್ರೆಡ್.
ನಾನೇ ಜೈಲಿಗೆ ಹೊಂಟದನ್ ಲೇಲೆ. ಏ ಗೌರ್ಯ, ಇಡೀ ಕುಟುಂಬನ ಬೀದಿಗೆ ತರಬೇಕನ್ನೋದು ಬಹುದಿನದ ಕನಸಾಗಿತ್ತು. ಈಗ ಅಣ್ಣೊಂದು ಕಡೆ ಭಿಕ್ಷೆ ಬೇಡಕತ್ತನ, ತಮ್ಮೊಂದ್ ಕಡೆ ಭಿಕ್ಷೆ ಬೇಡಕತ್ತನ. ಭಿಕ್ಷೆ ಬೇಡ್ತಾ ಬೇಡ್ತಾ ಅಣ್ಣ ತಮ್ಮ ಎದ್ರ ಬದರಾದ್ರ ವಾಹ್, ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಈಗ ಆಗ್ತಾ ಇರೋ ಖುಷಿಗೆ ಪಾರವೇ ಇಲ್ಲ. ಇದ ಖುಷಿ ಒಳಗ ನಾಳೆ ಒಂದ್ ಜಬರ್ದಸ್ತ್ ಪಾರ್ಟಿ ಮಿಲ್ಟ್ರಿ ತರ್ಸ್.
ಏನ್ ಸೆರೆ ಕುಡಿಯೋರನ್ರಿ? ಮತ್ ನನಗೂ ಮೂರ್ ಎಕರೆ ಮಾತ್ ನಾ ಯಾಕೆ ಸರ್ ಬಿಡ್ಲೆ, ಮಿಂಟ್ರಿ ಒಳಗೆ ಕಂಟ್ರಿ ಮಿಕ್ಸ್ ಮಾಡ್ತೇನ್ರಿ.
ಏಯ್ ಬಾಯ್ಲೆ, ಎಲ್ಲಿ ಹೊಂಟಿ? ಎಲ್ಲಿ ಹೊಂಟಿ?
ಮಾಮ ಮಮ್ಮಿ ಫೋನ್ ಮಾಡಿದ್ಲು, ಚೀಚೆಲಿ ಪಾಯ್ದೆ ಆಗ್ತದೆ ಅಂತದಂತ.
ಏನಂತ? ಏಯ್ ಬೆಳಕ್ ಹರಿದ್ರ ಮದುವೆ ಐತಿ, ಎಲ್ಲಿ ಸರ್ ಸರ್ಕಲ್ಕಿ
ಅದಕ್ಕೆ ಇಲ್ಲ ಚೀಚೆಲಿ ಅಂತಲ್ಲ, ಬೂತ್ ಹಾಕೋಬೇಡ, ತಲೆ ಮೇಲೆ ಇಟ್ಕೊಂಡು ಬಾ ಅಂತ ಹೇಳಿ ಅಲ್ಲ ಮದಯ. ಅದಕ್ಕೆ ನಾ ಊರಿಗೆ ಹೋಗ್ತೀನಿ ಮದಯ.
ಏನು ಊರಿಗೆ ಹೋಕ್ಕಿ? ಮದುವೆ ಐತಿ ಬೆಳಕ್ ಹರಿದ್ರ.
ಯಾವ್ದದ ಮದ್ವಿ?
ನಿಂದ
ಯಾವ್ದ್ರ ಜೊತೆಗೆ ಓ ಮಾದಯ್ಯ?
ನನ್ನ ತಂಗಿ ಜೋಡೆ.
ಯಪ್ಪ ಆಕಿ ನಿನಗತ್ತ ತಂಗಿ ಅಲ್ಲೋ ಮಾದಯ್ಯ, ಇನ್ಮೇಲೆ ನನಗೂ ಕಾಸ ಕಾಸ ತಂಗಿ ಇದ್ದಂಗ.
ಹೇಯ್ ಮದುವೆ ಅಕ್ಕನಂತೇಳಿ ಬಂದ್ ತಂಗಿ ಅಂತೇನ್ಲೇ?
ಬ್ಯಾದೋ ಮಾದಯ್ಯ, ನನ್ನ ಹೆಣ ಆತು ಅದು ಚಿಂತಿಲ್ಲ, ಮದ್ವಿನ ಬ್ಯಾದ್ ನನಗ. ಏನು ಪಾಪವನ್ನು ದನ ಬದದಂಗ ಬದದಿದೆಯಲ್ಲೋ ಈಗ
ಅವ್ನು ಬಡ್ದದ್ ನೋಡಿದೆ ನೀ?
ಎಲ್ಲ ಸೆವಂತಿ ಎಮ್ಮೆಮ್ಮದಾಗ ನೋದೇನು ಮಾದಯ್ಯ.
ಇಲ್ಲ, ಅವ್ನು ಬಡ್ದಂಗ ನಿನ್ ಬಡಿಯಂಗಿಲ್ಲ. ನೀ ಅಷ್ಟ ಇಲ್ಲ, ನನ್ನ ಮುದ್ದಿನ ಹಳೆ ಅಲ್ಲ ನಾನು.
ಅಂದದ ಅವನು ಬರ್ದಂಗ ಬದಂಗಿಲ್ಲ, ನನ್ನ ಬ್ಯಾದಿನ ಬತ್ತೀನಂತ ನಾವ.
ಇಲ್ಲ ಇಲ್ಲ ಇಲ್ಲ, ಏಯ್ ಹಂಗೇನಿಲ್ಲ.
ನಂದು ಪೊಗದಂ ಬ್ಯಾದಿನ ಐತೆ ಬ್ಯಾದು ಮಾದಯ್ಯ. ಏನ್ ಹೌದಂತಿ ನೀ ಬಾ, ಒಂದ್ ಕೈಯಾಗ ಸಿಗ್ಬಾ ಗೊತ್ತಾತೈತಿ. ಹೋಗೋ ಮಾದಯ್ಯ, ನನ್ನ ಮದ್ವಿನ ಬ್ಯಾದ್ ಮಾದಯ್ಯ, ಊರಿಗೆ ಹೋಗ್ತೀನಿ ನಾನು.
ಏನು ಊರಿಗೆ ಹೋಕೆ ಸುಮ್ಮ ಮದುವೆ ಆಗ ನೋಡು, ಮನಿ ಅಂತದೈತಿ. ಇದಕ್ಕೆ ಒಬ್ಬಾಕಿ ತಂಗಿದಾಳ, ಆಕಿನ್ ನಿನಗೆ ಮದುವೆ ಮಾಡಿ ಕೊಟ್ಟ ಈ ಮನಿ ಎಲ್ಲ ನಿನ್ನ ಹೆಸ್ರಿಗೆ ಹಚ್ಬೇಕಂತ ಮಾಡೇನಿ.
ಯಾ ಈ ಮನಿ ಕಣ್ ತೆಗೆದು ನೋದ, ಅಲ್ಲಿ ಎಲ್ಲಿ ಬೇಕಲ್ಲಿ ಕಿಂದಿ ಬಿದ್ದಾವು, ಬೆನ್ನಲ್ಲಿ ಅದನ್ನು ಬಾಂಬ್ ಬಗ್ದಂಗ ಆಗೈತಿ.
ಹಾ.
ಈ ನಿನ್ನ ಮನ್ಯಾಗ ಹಂದಿ ತಂದು ಬಿತ್ತದ, ಹಂದಿ ಸಹಿತ ನಿಲ್ಲಂಗಿಲ್ಲ. ಏನಾರ ಹಂದಿ ಒಂದ್ ಯಾವ್ದ ತಂದು ಬಿತ್ತನಿ ಅಂದ್ರೆ ತಿರುಗಿ ಚಪ್ಪಲ್ಲಿ ನನಗ ಬದಿತಾವ ಅವು. ನಿಮ್ಮ ಅವ್ನ ಎಂಥ ಮನಿಗೆ ತಂದು ಬಿತ್ತಿ ಓ ಮಗನ್ ಮಗನ ಅಂತಾವು. ಇದು ಮನಿಯ ಮನಿ ಮನಿ ಅಂತ ಬದುಕೊಂತಿಯಲ್ಲ, ಇದನ್ನ ಕತ್ತಬೇಕಾದದ ಏನು ಗೌಂದ್ಯದ ಕೈಯಾಗ ಕೆಲ್ಸಕ್ಕೆ ಹೋಗಿದ್ದೇನ? ಏನು ಕಬ್ಬು ಕರ್ಯಾಕ ಹೋಗಿದ್ಯ? ಹಾ ಹಾ ನೀನು ಹೋಗಿದ್ದೆ ನಾವು ಜೊತೆಗೆ. ಈ ಮನಿ ಕತ್ತಬೇಕಾದ ಎಷ್ಟು ಬದುದು ಮನಿ ಮುದ ಯಾರಿಗ್ ಗೊತ್ತು? ಏ ಖೋದಿ, ಮನಿ ಮನಿ ಅಂತೀಯಲ್ಲ, ಏನಪ್ಪ ಸತ್ತಾಗ ಅದನ್ನ ತಗೊಂಡು ಕುನ್ಯಾಗ ತು ಮಕ್ಕೊಂತಿಯನ್ನ? ನೀ ಸತ್ತಾಗ ಈ ಮನಿ ಎಲ್ಲ ಬಿತ್ತು ಹೋಗ್ಬೇಕಾಗತ್ತ. ಕೋತಿಗತ್ಲೆ ಕೊತ್ತ ಮನಿ ಕತ್ತಿಸದಾವ್ದ ಹೊಯ್ಕೊಂತ ಹೋಗ್ಯಾದ. ನೀ ಯಾಕಿದ ತಪ್ಪಲು ಖೋದಿ, ಸತ್ತಾಗ ನಿನ್ ಬಿದತ್ತಾದಂತ ತಿಳ್ಕೊಂಡಿಯನ್ನ? ಮೂರ್ಗೇನ್ ತೆಗ್ಗ ತೆಗದ ಅದ್ರಾಗ ನಿನ್ ಹುಗಿತಾರ. ನಿನ್ನ ಹೆಣ ಹೋಗ್ಲಿಲ್ಲ ಅಂದ್ರೆ ಅದು ಮೊಣಕಾಲು ಹಚ್ಚಿ ತುದುಕ್ತಾರ.
ಅತಲ್ಲ ಈ ನಿನ್ನ ಲುಂಗಿ ಅಂಗಿ ಎಲ್ಲ ಕಸ್ಕೊಂಡ್ ಕಲಿಸ್ತದ ಓ ಮಾಮ. ಮನಿ ಎಲ್ಲ ಇಲ್ಲೇ ಬಿತ್ತು ಹೋಗಾವದಿ, ಇಲ್ಲೇನು ಗೊತ್ತಾಗಬೇಕು ಎತ್ತಿ ಏನೋ ಮಾಮ. ಎಷ್ಟು ದಿನ ಇಲ್ಲೇ ದಾವದಿನಿ, ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನ್ನಗ ಒಳ್ಳೆಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನ್ನಗ ಒಳ್ಳೆಲಿಲ್ಲ ಪೂರ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ಸಿಕ್ಕಾಪಟ್ಟಿ ದುಡ್ಡು ಐತಿ, ಯಾರಿಗೆ ಕೊಡ್ಲಿದ್ನೆಲ್ಲ ಒಳಗೈತಿ.
ಎಲ್ಲೈತಿ ಅದು ದುಡ್ಡು? ಬದಿ ಒಂದ್ ನಾಲ್ಕು ಮಂದಿ ಅವ್ನ ದುಡ್ಡು ನೋದು ಬದಿ. ಅವ್ನು ಅವನು ತೇಜದಾಗ ಬದಿ ಉಳ್ಳಾಗಡ್ಡಿ ಬಲ್ಲೋಲಿ ತುಂಬ್ಯಾ ನೀವು. ನಾವು ಯಾವ್ದಾದ ಪೊಲೀಸರು ಬಂದು ಹಿಡಿತಾದ ಅಂತೇಳಿ ದುಡ್ಡು ಒಯ್ದು ಬೆದ್ರೂಮ್ನ್ಯಾಗ ಕಾತಾದ ಕೆಳಗಿತ್ತಾನ. ಹೋಗಿ ಪೊಲೀಸರಿಗೆ ಹೇಳರಿ ನೀವು, ಕಾತಾದ ಬದುಕೋದ ರೊಕ್ಕ ಪಾಯ್ಕಾನ್ಯಾಗ ತುದಿಕ್ಯಾನ ಅವತ್ತಂದು ಮಾತು ದುಡ್ಡು ಅಂತ. ಎಂತೆಂತಾದ್ದು ಲಕ್ಷಗಟ್ಲೆ ಕೋಟಿಗಟ್ಲೆ ಗಲಿಸಿದವ್ದ ಕರೋನಾ ಬಂದು ಒಯ್ಕೊಂತ ಹೋಗ್ಯಾದ. ನೀ ಯಾಕೆ ಇದು ತಪ್ಪಲು ಹೋದಿ? ಆ ದುಡ್ಡು ಗಲಿಸ್ಬೇಕಾದ ಪಾಪ ಎಷ್ಟು ಬದುದು ಕುತ್ತಿಗೆ ಕೊಯ್ದು ಯಾರಿಗ್ ಗೊತ್ತು? ನೋವು ಅನ್ಯಾಯ ರೊಕ್ಕತ್ತ ನನ್ನ ಮುಂಜುಗಿದೆ ಅತ್ತ ನೀವು. ದುಡ್ಡು ಐತಿ ದುಡ್ಡು ಐತಿ ಅಂತ ಹೇಳಿ ದುಡ್ಡೈತಿ ಅಂತ ದೊಡ್ಡ ದೊಡ್ಡ ಮಾತಾಡಿ ಸೆಡ್ಡ ಹೊಡಿಯ ಬ್ಯಾಡ. ಅನ್ಯಾಯಲೆ ಗಳಿಸಿದ ಬಡ್ಡಿಯ ದುಡ್ಡ ಬರುದಿಲ್ಲ ನಿನ್ನ ಜೋಡ. ಮಾವ ತಿಳಿದ ಬಾಳೆ ಮಾಡ. ದುಡ್ಡೈತೆ ಅಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸೆಡ್ಡ ಹೊಡಿಯ ಬ್ಯಾಡ. ದುಡ್ಡೈತಿ ಅಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸೆಡ್ಡ ಹೊಡಿಯ ಬ್ಯಾಡ. ಅನ್ಯಾಯಲೆ ಗಳಿಸಿದ ಬಡ್ಡಿಯ ದುಡ್ಡ ಬರುದಿಲ್ಲ ನಿನ್ನ ಜೂಡ. ಮಾವ ತಿಳಿದ ಬಾಳೆ ಮಾಡ, ಮಾವ ತಿಳಿದ ಬಾಳೆ ಮಾಡ, ಮಾವ.
ಎಷ್ಟು ಮಂದಿ ನಡು ಮಾತು ಕೊಟ್ಟದನ್ನ ಮದುವೆ ಮಾಡ್ತೀನಿ ಅಂತ ಹೇಳಿ.
ಯಾ ಭೋಸದಿ ಮಗನಿಗೆ ಮಾತು ಕೊತ್ತೀನಿ, ಮಾತು ಕೊತ್ತಾನೆ ಅಂದ್ರಿ ಕೊತ್ತಾನ ನಾವು ಅವನ ಪಾತಿ ಅವನು ಹೊಲ್ಸಾಜಿ ಬದಿದೆ ಅವನ ಇವನು ನೋದಲ್ಲಿ ಹತ್ತು ಪಾತಿ ಅದ ಯಾವ್ದು ಇಲ್ಲ ಅನ್ನಕತ್ತಾರ ನಮ್ಮ ಪಾತಿ ಗೊತ್ತಿರ್ಲಿಲ್ಲ ಅದು ನೋದು. ಅದಕ್ಕೆ ನಿಯತ್ ಅಂತಾರ. ನಿನ್ನ ಅನ್ಯಾಯದ ಬೆನ್ನು ಯಾವ್ದು ಹತ್ತಂಗಿಲ್ಲ, ಅವ್ನು ನಿಯತ್ತದ ಬೆನ್ನು ಹತ್ತದಲ್ಲಿ. ಮಾತಿನಾಗ ಮಾತಿಲ್ಲ ಇವನಿಗೆ. ಆ ಪಾಪ ಅವನ ಆಸ್ತಿ ಬದ್ಕೊಂಡ, ಅವನ ಹೊಲ ಮನಿ ಬಸ್ಕೊಂಡ ತಂಗಿನ ಕೊತ್ತಿನಂತೇಳಿ ಅವಂಗ ಚಪ್ಪಲಿ ಬದಕ್ ಕಳ್ಸಿದಿವ. ಮತ್ತ ಮಾತು ಕೊತ್ತಾನ ನದಿ ಮತ್ತೆ ನೋಡ್ತಿದಿ ಕಲ್ಲಿಲ್ ತಗೊಂಡ್ ಹೆತ್ತೆ ಬಿತ್ತೀನಿ ಈಗ. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗೋ ಕ್ವಾನಿನ ಬೆನ್ನ ಹತ್ತಬಾರದು. ಕೋತಿ ಹಂಗ ತಿರುಗೋ ಕ್ವಾನಿನ ಬೆನ್ನ ಹತ್ತಬಾರದು.
ನೀನ ಕಾನ್ ಮತ್ಯಾದ ಮತ್ತೆ ನಾ ಕದಿ ಕದಿ ನೋತಿ.
ಸುಮ್ ಮದುವೆ ಆಗಲೇ.
ಏನು ಯಾವ ಮದುವೆ ಆಗತ್ತಾವ? ಮೊದಲು ನೀ ಮದುವೆ ಆಗ ಹೋಗ್ ಹೋದಿ. ನಿಂದ ಮದುವೆ ಇರ್ಲಾರ್ದ ಕುಂತಿ ನನ್ನೇನ್ ಮದುವೆ ಮಾತಿ? ಹೌದು ಬಿದ್ದಿದಿ. ಊರಾಗ ಹೋಗ್ತಾನ, ಸಿಕ್ ಸಿಕ್ಕ ಹೆಣ್ಮಕ್ಳನ್ನ ಕೆನಕ್ತಾನ, ಚಪ್ಪಲಿ ಬದಸ್ಕೊಂಡ್ ಬರ್ತಾನ. ರಾತ್ರಿ ಮಕ್ಕೊಲ್ಲಂಗೆ ಇಲ್ಲ ಮನ್ಯಾಗ ಇವ. ಹನ್ನೆರಡು ಆದ್ರ ಸಾಕು, ಯಾವ ಮನ್ಯಾಗ ಹೆಣ್ಮಗಳು ಒಬ್ಬಕ್ಕೆ ಮಲ್ಕೊಂಡಾರ ಆ ಮನಿ ಹೋಗಿ ಬಾಗ್ಲ ಬೈತಾನ. ಅವ್ರೆಲ್ಲ ಸೇರಿ ಚಪ್ಪಲಿ ಬರ್ಯಾಕತ್ತದಂದ್ರ ಗ್ವಾದಿ ಜಿಗದು ಓದಿ ಬರ್ತಾನ ಇವ. ಮೊದಲು ನೀ ಮದುವೆ ಆಗ, ಆಮೇಲೆ ನನ್ನ ಮದುವೆ ಮಾಡು ಅಂತಿ. ಮಾಮ ಇದ್ದಾಗ ದಾನ ಮಾಡು, ಯಾಕೆ ರೊಕ್ಕ ರೊಕ್ಕ ಅಂತ ಬದುಕೊಂತಿದಿ? ಇದ್ದಾಗ ನಾಲ್ಕು ಮಂದಿಗೆ ದಾನ ಮಾಡು. ಯಾವ್ದು ಮನಿ ಇಲ್ಲ ಅಂತದ ಒಂದು ಯಾವ್ದು ಮನಿ ಕಟ್ಟಿಸ್ಕೋದು, ಪಾಪ ಸಾಯೋತನ ನೆನಸ್ತದ. ಅಕಸ್ಮಾತ್ ಯಾವ್ದಿಗೆ ಊತಿಲ್ಲ ಅಂತದ ಯಾವ್ದು ಹೊತ್ತು ಊಟ ತಂದ್ಕೋದು, ನಿನ್ನ ನೆನಸ್ತದ. ಹೋಗಿ ಹೋಗಿ ಇವನ್ಗೆ ಹೇಳಕತ್ತೀನಲ್ಲ ನಾನು, ಇವ ತಿನ್ನೋದಿಗೆ ರೊಕ್ಕ ಕೊದಂಗಿಲ್ಲ ಮಾರಾಯ, ಸೆರೆ ಕುದಾವ್ದಿಗೆ ರೊಕ್ಕ ಕೊತ್ತ ನೀವು. ಹ್ಞೂ ಹೌದು, ಇವನ ಹೆಸ್ರಿನಾಗ ಎಲ್ಲ ಸೆದಕ್ ಸೆರೆ ಕುದಿತಾರೆ ಎಲ್ಲ ಇವನ ಮಾತನ ಹಾಲು ಹೌದನು. ಹೌದು, ಇವನು ರೊಕ್ಕದಾಗ ಸೆರೆ ಕುದದು ಊರು ತುಂಬ ತಿರುಗಾಡ್ತದ. ಏ ನಮ್ಮ ಗೌದಪ್ಪ ಸೆರೆ ಕುದಿಯಾಕ ರೊಕ್ಕ ಕತ್ತಾನೋ, ಸೆರೆ ಕುದಿಯಾಕ ರೊಕ್ಕ ಕತ್ತಾನೋ. ನಸೆ ಇಳಿಯೋತನ ಇವನ್ ಹೆಸರ್ನ್ಯಾಗ ಹೊಯ್ಕೊಂತದ. ಅವ್ರ ಮನ್ಯಾಗ ಅವ್ರ ಹೆಂದದು ಮಕ್ಕಳು ಇವಂಗ ಚಾಪ ಹಾಕ್ತಾವು. ಅವ್ನವ್ನು ಎಂಥ ಮಿಂದದಿ ಮಗನ ಆಸೆ ತಂದಿವಿ ಊದಿಗೆ ನಾವು. ನಮ್ಮ ಗಂಧಗಳನ್ನ ಕುದಿಸಿ ಕುದಿಸಿ ಹಾಲು ಮಾರಕತ್ತಾನ ಚೇರ್ಮನ್ ಅಂತ ಪಾಪ ಅವು ಬೈತಾವು. ಇದ್ದಾಗ ನಾಲ್ಕು ಮಂದಿಗೆ ದಾನ ಮಾದ ಮಾಮ. ನೀ ಏನಾದ ಹಿಂಗ ಮೆದದಿ ಅಂದ್ರ ನಿನ್ನ ಹಿಂಗ ಕದೀತಾದ ಮಾಮ. ತುದ್ಗವನ ಜಾತ್ರೆಯಾಗ ಕ್ವಾನ ಕದದಾಗ ಕದೀತಾದ ನೀನು. ನಿನ್ನ ಗಂಡ ಮಕ್ಕಳು ಏನು ಬದಂಗಿಲ್ಲ, ಬರೇ ಹೆಣ್ಮಕ್ಳ ಚಪ್ಪಲಿ ಬದದ ಕೊಲ್ತಾದ ನಿನ್ನ. ನಿನ್ನ ಏನಾದ ಯಾರಾದ ಮದದ ಮಾದಿದದ ಅಂದದ ನನಗೆ ಹೇಳಿ ಕಲ್ಸ ಮಾಮ. ನಿನ್ನ ಹೆಣದ ಮೆರವಣಿಗೆ ನಾನು ಮಾತೀನಿ. ಒಂದು ಆರು ಲಕ್ಷ ನಂದ ಖರ್ಚಾಗ್ಲಿ, ಬರೇ ಏ ದಾಲ್ಬಿ ತರ್ಸುನು. ಆರು ಲಕ್ಷದಾಗ ಒಂದು ದಾಲ್ಬಿ ತರ್ಸುನು, ಒಂದು ಯಾವ್ದು ಮೂರು ಲಕ್ಷ ಪಟಾಕ್ಷಿ ತರ್ಸುನು. ಅವನವನು ಇವನು ಮೆರವಣಿಗೆ ಹಿಂಗ ಮಾದುನು ಎಲ್ಲರೂ ಸೇರಿ ಬಾದಿ ಮಾದುನು. ಅವತ್ತು ನೀ ಇರ್ಬೇಕು ನೋದಾಕ.
ಅಲ್ಲಿ ನಾನ ಸತ್ತಿರ್ತಾನೆ, ಹೆಂಗಿರ್ತಾರ್ಲಿ?
ನಿನ್ನ ಸತ್ಯತಿ ಮೆರವಣಿಗೆ ಯಾವ್ದು ನಿಂದು ಖರ್ಚು ಮಾಡಿದವ ಯಾವ? ಮತ್ತೆ ಎದ್ದು ಬಂದು ನೋಡ್ಬೇಕಲ್ಲಿ. ಖರ್ಚು ನಿನ್ನ ಸಲುವಾಗಿ ಮಾದಿತ್ತೀವಿ ಇಲ್ಲ, ಏನ್ ನಿಮ್ಮ ಐ ಸಲುವಾಗಿ ಮತ್ತಿದ್ದೀವಿ? ಮತ್ತೇನೋ ಸತ್ತಿಂದ ಎದ್ದು ಬಂದು ನೋಡ್ಬೇಕು, ಮತ್ತೆ ಮ್ಯಾಲೆ ಹೊಯ್ಕೊಂತ ಹೋಗ್ಬೇಕು. ಏನೋ ಸಾವ್ಕಾದ ಸಾವ್ಕಾದ ಅಂತ ಬದುಕೊಂತಿಲ್ಲ ಮಮ್ಮ. ನೀ ಅಲ್ಲೋ ಸಾವ್ಕಾದ. ಸಾವ್ಕಾದ ನಿಜವಾದ ದೇವರು ಯಾರಿಗೆ ಹೇಳ್ತಾರ ಗೊತ್ತೇನು? ಬಲ್ಗೈಲಿ ಮಾರಿದ ದಾನ ಎಡಗೈಗೆ ಗೊತ್ತಾಗಲಾರ್ದಂಗ ಅನಾಥಾಶ್ರಮ ಕತ್ತಿ ಎಷ್ಟೋ ಸಾವಿರಾರು ಹುಡುಗರಿಗೆ ಶಿಕ್ಷಣ ಕೊಡಿಸಿ ಎಲ್ಲರಿಗೂ ದಾನ ಮಾಡಿ ಗೊತ್ತಾಗಲಾರ್ದಂಗ ಸತ್ತು ಹೋದರು ಎಲ್ಲರ ಮನಸ್ಸಿನಾಗ ದೇವರಾಗಿ ಉಳ್ಕೊಂಡಾರಲ್ಲ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಹೌದು ನಿಜವಾದ ಸಾವುಕಾರು.
ಹೌದು ಹೌದು, ಸತ್ಯ ಎಷ್ಟು ವರ್ಷ ಅದು ಎಲ್ಲದು ಹೌದನ್ನು ದೇವ್ರ ಅಂತೇಳಿ ಹೃದಯದಾಗ ಇಟ್ಕೊಂಡು ಪೂಜೆ ಮಾತಾಕತ್ತದ. ನಿನ್ನ ಎಲ್ಲಿ ಇಟ್ಕೊಂಡು ಪೂಜೆ ಮಾತದು? ಮತ್ತೆ ನೋತಿ ಕಲ್ತ್ಕೊಂಡು ಹೆತ್ತೀನಿ ಈಗ ತಾತ ರೊಕ್ಕತ ಹೋಗ್ದು ಮದ ಇವನ ಹತ್ರ ಬಚ್ಚದ್ ಕೇಳ್ತೀನಲ್ಲ ಬ್ಯಾದು ಮದ ಇವ್ನು ನಂಬ್ಕೊಂಡು ಬಚ್ಚದಿಲ್ಲ ಅದ ಬಂದೀನಿ, ನೀವ ಬಚ್ಚದ್ ಕೊತ್ತು ಕಲಿಸ್ರಿ ಮದಯ. ಊದ್ ಬಿತ್ತು ಹೋಗ್ತೀನಿ ನಾನು, ಒಂದು ಹಾರ ಹಾಕ್ತೀನಿ, ದಯವಿಟ್ಟು ನನಗೆ ರೊಕ್ಕ ಕೊದ್ರಿ, ಮೊದಲು ಊದ್ ಬಿತ್ತು ಹೋಗ್ತೀನಿ ನಾನು. ಸರಿ ನೀ ಹಿಂಸದಿ ಅವ್ರು ರೊಕ್ಕ ಕೊತ್ತಾದ ತಂದು ನನ್ನ ಕೈಯಾಗ ಕೊದ್ ನೀ ಒಂದು ಹಾರ ಹಾಕ್ತೀನಿ ನಾನು. ಒಲಿತವ್ ಮಾದಮ್ಮ ಕೊದ್ರಿ ನೀವು ರೊಕ್ಕ ಕೊದ್ರಿ, ನಾ ಊದ್ ಬಿತ್ತ ಹೋಗ್ತೀನಿ. ಒಳಿತು ಮಾಡು ಮನುಜ, ನೀ ಇರುದು ಮೂರು ದಿವಸ. ಒಳಿತು ಮಾಡು ಮನುಜ, ನೀ ಇರುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಜ, ನೀ ಇರುದು ಮೂರು ದಿವಸ. ಒಳಿತು ಮಾಡು ಮನುಜ, ನೀ ಇರುದು ಮೂರು ದಿವಸ. ಮೂರು ದಿನದ ಸಂತಿಯೇ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತಿ ಸುಟ್ಟು ಹಾಕಬೇಕು. ಮೂರು ದಿನದ ಸಂತಿಯೇ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತಿ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರುವುದು ಬಾಡಿಗೆ ಮನೆಯಾಗಿ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಏ ಒಳಿತು ಮಾಡು ಮನುಜ, ಈ ಇರದು ಮೂರು ದಿವಸ. ಒಳಿತು ಮಾಡು ಮನುಜ, ಈ ಇರದು ಮೂರು ದಿವಸ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರು ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯ ಬ್ಯಾಡ ಮೂಢ, ಪ್ರೀತಿ ಅಮೃತವಾ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕಾಣ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನುಜ, ನೀ ಇರುದು ಮೂರು ದಿವಸ. ಒಳಿತು ಮಾಡು ಮನುಜ, ನೀ ಇರುದು ಮೂರು ದಿವಸ. ಸಾಕ್ ಸಾಕು, ಮೂವತ್ತು ರೂಪಾಯಿ ಅದು ಜಮ್ಕಂದಿತನ. ನೋದು, ಇದಕ್ಕೆ ನಿಯತಿನ ದುಡ್ಡು ಅಂತದು ಹೋದಿ. ಮತ್ತೇನು ನೋತಿ ಕಲ್ ತಗೊಂಡ ಹೇರ್ತೀನಿ ಈಗ ನೋದ, ಮತ್ತೆ ಎಲ್ಲಾನು ಎಬ್ಬಿಸಿ ಲುಂಗಿನ ಕಸ್ಕೊಳಕ್ ಹಚ್ತೀನಿ. ಏನೋ ನೀನು ತಿಂದಿ ನೋದತ್ ಹೆಂಗಂತಾನ ಹೆಂಗದ ನೋದಿದೀವ. ಅದು ರಾವಣ ಧಾರಾವಾಹಿ ಐತಲ್ಲ, ಅದು ಯಾವ್ದು ರಾಮಾಯಣ ಧಾರಾವಾಹಿ, ಅದ್ರಾಗ ರಾವಣ ತಮ್ಮ ಕುಂಕದನಾಗ್ಯಾನ ಇವನು. ಅವನು ಪುಗ್ಸೆತ್ತೆ ಮಂದಿ ತಿಂದು ತಿಂದು ಹಿಂಗಾಗ್ಯಾನ. ಹಿಂಗೆ ಹಿಂಗೆ ಮತ್ತದ ಮತ್ತೆ ತದಿ ಹೆಣ್ಮಕ್ಳ ಬದಿತದ ನಿನ್ನ ನೋದು. ಇದಕ್ಕೆ ನೀ ಏಕಿನ ರೊಕ್ಕ ಅಂತದ ಮಮ್ಮ ಪಾಪ. ಇದನ್ನ ತರಬೇಕಾದ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನ ತದಿ ಅವು ಬಂದಿಲ್ಲ ಅವು ನೋದು. ನಮ್ಮವ್ವ ಅಜ್ಜಿ ಆಶೀರ್ವಾದ ಮಾಡಿ ಕೊತ್ತಲ್ಲ, ಇದು ಇಪ್ಪತ್ತು ರೂಪಾಯಿ ಹಂಗ ಮೊದಲು ಬೇರೆ ಎತ್ತು ಬಿತ್ತೀನಿ ನೀನು ಆಶೀರ್ವಾದ ಐತಿ ನೋದು. ಇದಕ್ಕಂತದ ಪ್ರೀತಿ ವಿಶ್ವಾಸ ಕೋದಿ ಇದನ್ನು ತರಬೇಕಾದ ಪಾಪ ಬೆಳಿಗ್ಗೆಯಿಂದ ಸಂಜೆ ತನ ಆರು ಗಂಟೆ ತನ ಎಷ್ಟು ಕಷ್ಟ ಪದತಾದ. ಇದನ್ನು ತಿಂದಿನಿ ಅಂದ್ರೆ ಒಂದು ಯಾವ ದೋಸ ಆರಾಮಿತ್ತೀನಿ. ನಿನ್ನ ಅನ್ಯಾಯದ ರೊಕ್ಕ ತಿಂದಿ ಅಂದದ ಅವನು ಅವನು ಹೊಲ್ದಾಗ ಕುಂದಿರ್ಬೇಕಾಗತ್ ನಾ ಚದಗಿ ತಗೊಂಡು ಹೊತ್ತೆ ಕದಿತೈತಿ ನಂದು. ಎಲ್ಲಿ ಕುಂತಿದ್ಯೋ ಇಷ್ಟು ದಿನ ನನ್ನ ರಾಶಿ ಮೇಲೆ? ಎಲ್ಲಿದ್ಯೋ ಇಲ್ಲಿ ತನಕ, ಎಲ್ಲಿಂದ ಬಂದ್ಯಪ್ಪ, ಎಲ್ಲಿದ್ಯೋ ಇಲ್ಲಿ ತನಕ, ಎಲ್ಲಿಂದ ಬಂದ್ಯಪ್ಪ, ಎಷ್ಟು ಮನಿ ಮುರಿದು ನೀನು ನಿಂತ್ಯಪ್ಪ.
ಯಾಕಲೇ ನೀ ಹೋದ್ರೆ ಏನಾಯ್ತು? ನನ್ನ ತಂಗಿಗೆ ಏನ್ವರ ಕಡಿಮೆ? ನಾನೀ ಅಂತರ ಮದುವೆ ಆಗಾಕ ಆ ಧರ್ಮ ನಿನಗಾವತ್ತೆ ಹೇಳಿದ್ದೆ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆಲ್ಲೋದು ಧರ್ಮನೇ ಆಗಿರ್ಬೋದು, ಆದ್ರೆ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅಂತ ಮಾಡ್ತಾ ಇರು. ತುತ್ತು ಕೂಳಿಗಾಗಿ ಬೀದಿಲಿ ಕಣ್ಣೀರ್ ಹಾಕ್ತಾ ಅಂಗೈ ಚಾಚಿ ಭಿಕ್ಷೆ ಬೇಡೋದನ್ನ ಈ ಕಂಗಳು ನೋಡ್ಬೇಕು, ಈ ಹೃದಯ ಗಹಗಸಿ ನಗ್ಬೇಕು.
ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು ಧರ್ಮ.
ಹಸಿವಿನಿಂದ ಬಳಲ್ತಾ ಇದ್ರೆ ಯಾರೂ ಒಂದು ತುತ್ತು ಅನ್ನ ಕೊಡ್ಲಿಲ್ಲ. ಅದಕ್ಕೆ ಬಲ್ಲವರೊಂದು ಮಾತು ಹೇಳಿದ್ರು, ಏ ಬ್ರಹ್ಮ ನಿನ್ನ ಆಟವನ್ನ ಬಲ್ಲವರು ಯಾರು ಎಂದು. ಆಗ್ಬೇಕು, ನನ್ನಂತ ಪಾಪಿಗೆ ಇಂಥ ಶಿಕ್ಷೆಯಾಗ್ಲೇಬೇಕು. ಯಾರೋ ಒಬ್ಬ ಪುಣ್ಯಾತ್ಮ ಈ ಕಡೆ ಬರ್ತಾ ಇದ್ದಾನೆ, ಅವನ ಹತ್ರ ತಿನ್ನೋದಕ್ಕೆ ಏನಾದ್ರೂ ಇಸ್ಕೊಂಡು ನನ್ ಸಾಯುವ ಕೊನೆಗಳಿಗೆಯಲ್ಲಿ ಒಂದು ತನ್ನ ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ. ಯಜಮಾನ್ರೆ, ನಾನು ಬಡ ಅಂತ ಬೀದಿ ಭಿಕ್ಷುಕ, ಹಸುವಿನಿಂದ ಬಳಲ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಏನಾದ್ರೂ ಸಹಾಯ ಮಾಡಿ ಯಜಮಾನ್ರೆ.
ಅಯ್ಯೋ ಪಾಪ, ಹೊಟ್ಟೆ ಹಸಿವು ಅಂತ ಹೇಳ್ತಾ ಇದೀಯ, ನನ್ನ ಹತ್ರ ಏನೂ ಇಲ್ಲಪ್ಪ.
ಹಾಗನ್ಬೇಡಿ ಯಜಮಾನ್ರೆ, ಈ ನನ್ನ ಹಸಿದ ಹೊಟ್ಟೆ ಮತ್ತೆ ಮತ್ತೆ ಹೇಳುತ್ತಿದೆ, ಇನ್ನೊಂದು ಕ್ಷಣ ನಿನಗೆ ಸಿಗದಿದ್ದರೆ ಅಲ್ಲ, ಹಾರಿ ಹೋಗುವುದು ನಿನ್ನ ಪ್ರಾಣ. ದಯವಿಟ್ಟು ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಯಜಮಾನ್ರೆ.
ಅಯ್ಯೋ ದೇವ್ರೆ, ಎಂಥ ಪರೀಕ್ಷೆ ಮಾಡ್ತಾ ಇದೀಯಪ್ಪ. ಇವತ್ತು ಯಾರೂ ಕೆಲಸಕ್ಕೂ ಹಚ್ಚಿಲ್ಲ. ಈ ಮನುಷ್ಯ ಹಸಿವು ಅಂತ ಹೇಳ್ತಾ ಇದ್ದಾನೆ. ಈ ಮನುಷ್ಯನಿಗೆ ಕೊಡ್ಬೇಕಂದ್ರೆ ನನ್ನ ಹತ್ರ ಏನೂ ಇಲ್ಲ. ಇದೆ, ನನ್ನ ಹತ್ರ ಹತ್ತು ರೂಪಾಯಿ ಇದೆ. ಈ ಹತ್ತು ರೂಪಾಯಿಂದ ಈ ಮನುಷ್ಯನ ಹೊಟ್ಟೆ ತುಂಬಿದ್ರೆ ಪುಣ್ಯ ಬರ್ಬೋದು. ಆ ಬಂದು ಪುಣ್ಯ ಅದು ನನ್ನ ತಮ್ಮನಿಗೆ ತಟ್ಲಿ. ನೋಡಪ್ಪ, ನನ್ನ ಹತ್ರ ಹತ್ತು ರೂಪಾಯಿ ಇದೆ. ಈ ಹತ್ತು ರೂಪಾಯಿ ನಾನು ಮನೆ ಬಿಟ್ಟು ಬರುವಾಗ ನಾನು ದೇವರು ಕೊಟ್ಟದ್ದು. ಅಲ್ಲಿಂದ ಇಲ್ಲಿವರೆಗೆ ಜೋಪಾನವಾಗಿ ಇಟ್ಕೊಂಡು ಬಂದಿದ್ದೆ. ಇವತ್ತು ನಿನಗೆ ಕೊಡ್ತಾ ಇದ್ದೀನಿ. ಈ ಹತ್ತು ರೂಪಾಯಿ ತೆಗೆದುಕೊಂಡು ಏನಾದ್ರೂ ತಿನ್ನಪ್ಪ.
ದುಡ್ಡು ಇದೇ ದುಡ್ಡು ಯಜಮಾನ್ರೆ ನನ್ನ ದಾರಿ ಬಿಡಿಸಿದ್ದು. ಇದೇ ದುಡ್ಡಿಗಾಗಿ ದಾರಿ ಬಿಟ್ಟೆ. ಇದೇ ದುಡ್ಡಿಗಾಗಿ ಹೆತ್ತ ತಂದೆ ತಾಯಿ ಅಂತಿರುವ ಅಣ್ಣ ಅತ್ತಿಗೆರನ್ನ ಒತ್ತು ಹೊರ ಹಾಕಿದೆ. ಇದೇ ದುಡ್ಡಿಗಾಗಿ ಮಾಡಬಾರ್ದು ಕೆಲಸ ಮಾಡಿ ಇಂದು ಬೀದಿ ಬೀದಿ ಅಲಿದು ಭಿಕ್ಷೆ ಬೇಡ್ತಾ ಇದ್ದೀನಿ. ಬೇಡ. ಜೀವನಕ್ಕೆ ಆಪತ್ತು ತರುವ ಈ ದುಡ್ಡಿನ ಸಹವಾಸ ನನಗೆ ಬೇಡ.
ಅಂದ್ರೆ ಈ ದುಡ್ಡು ನಿನ್ನ ಜೀವನದಲ್ಲಿ ಅಷ್ಟೊಂದು ಆಟ ಆಡಿಬಿಟ್ಟಿದೆಯಾ? ಹೌದಪ್ಪ, ಈ ದುಡ್ಡಿನ ಆಟನೇ ಹಾಗೆ. ದುಡ್ಡಿದ್ದಾಗ ಮನುಷ್ಯನ ಮನಸ್ಸು ಒಂದೇ ಕಡೆ ನಿಲ್ಲೋದಿಲ್ಲ, ಕುದುರೆ ಹಾಗೆ ಓಡ್ತಾನೆ ಇರುತ್ತೆ. ಈ ದುಡ್ಡು ನಮ್ಮ ಕೈ ಜಾರಿದ ಮೇಲೆ ಮುಗಿದು ಹೋಯಿತು. ಈ ರೀತಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗತ್ತಪ್ಪ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರೆ, ದುಡ್ಡು ದಾರಿ ಬಿಡಿಸಿತು ಅಂತ.